ಒಂದಕ್ಕೊಂದು ಅರ್ಥ ಇಲ್ಲ, ಇದೆಲ್ಲ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕನ್ಫ್ಯೂಸ್ ಆಗ್ತಾ ಇದ್ದೀರಾ? ಇನ್ನು ಈ ಅಮ್ಮ ಬಂದ್ಬಿಟ್ಟು ಮಾಡೆಲ್ ಸುವಿನಾ ಗೌಡ. ಒಳ್ಳೆ ಮಾಡೆಲ್, ಫಿಟ್ನೆಸ್ ಸೂಪರ್, ಅದರಲ್ಲಿ ಎರಡು ಮಾತಿಲ್ಲ. ಇವರು ಯಾರಿಗಾದ್ರೂ ವೆಯ್ಟ್ ಲಾಸ್ ಮಾಡಿಸಿದಾರಾ? ಬೇಡ. ಫಿಟ್ ಆಗಿರೋರಿಗೆ ಲೈಫ್ ಟೈಮ್ ಫಿಟ್ ಆಗಿರೋದನ್ನ ಹೇಳ್ಕೊಟ್ಟಿದ್ದಾರಾ? ಹಾಗಾದರೆ ಈ ನ್ಯೂಸಿಗೆ ಯಾಕೆ ಬಂದಿರೋದು ನೋಡುವ. ಈ ಅಮ್ಮ ಬಂದ್ಬಿಟ್ಟು ಸೋನಮ್ ಕಪೂರ್, ಮಾಡೆಲ್, ಫಿಟ್ನೆಸ್ ಸೂಪರ್ ಅಲ್ವಾ? ಇವರಿಗೆ ಟೈಪ್ ಒನ್ ಡಯಾಬಿಟಿಸ್ ಇದೆ. ಈ ಅಮ್ಮ ಬಂದ್ಬಿಟ್ಟು Sonali Bendre, super model, fitness ಕೂಡ ಅಷ್ಟೇ ಸೂಪರ್. ಎರಡು ಸಾವಿರದ ಹದಿನೆಂಟರಲ್ಲಿ ಇವರಿಗೆ ಮೆಟಾಸ್ಟಾಟಿಕ್ ಕ್ಯಾನ್ಸರ್ ಆಗಿತ್ತು. ಈ ಅಮ್ಮ ಬಂದ್ಬಿಟ್ಟು ಆಸ್ತಾಶಾ, ಫಿಟ್ನೆಸ್ ಸೂಪರ್ ಉಂಟಲ್ವಾ? ಇವರಿಗೆ ವಿಟಲೈಗೋ ಅನ್ನುವಂಥ ಒಂದು ಆರೋಗ್ಯದ ಸಮಸ್ಯೆ ಬಂದಿತ್ತು. ಒಂದಕ್ಕೊಂದು ಅರ್ಥ ಇಲ್ಲ, ಇದೆಲ್ಲ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕನ್ಫ್ಯೂಸ್ ಆಗ್ತಾ ಇದ್ದೀರಾ? ಬೇಡ, ಕನ್ಫ್ಯೂಸ್ ಆಗೋದು ಬೇಡ, ಹೇಳ್ತೀನಿ. ವಿಷಯ ಇಷ್ಟೇನೆ. ಬಹಳಷ್ಟು ಜನರು ತಿಳ್ಕೊಂಡಿರೋದು ಫಿಟ್ನೆಸ್ ಅಂದರೆ ಆರೋಗ್ಯ ಅಂತ ಹೇಳ್ಬಿಟ್ಟು. ಹ್ಮ್ ಫಿಟ್ನೆಸ್ ಆರೋಗ್ಯದ ಒಂದು ಪಾರ್ಟ್ ಅಷ್ಟೇ, ಅಥವಾ ಆರೋಗ್ಯದ ಒಂದು ಭಾಗ, ಅದೇ ಸಂಪೂರ್ಣ ಆರೋಗ್ಯ ಅಲ್ಲ. ಫಿಟ್ನೆಸ್ ಇಟ್ಕೊಂಡವರಿಗೆಲ್ಲ ಆರೋಗ್ಯದ ಬಗ್ಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ಅಲ್ಲ. ಸುವಿನಾ ಗೌಡ ಇಲ್ಲಿ ಬಂದಿರೋದು ಅವ್ರ ಪ್ರಚಾರಕ್ಕಾಗಿ. ಒಬ್ಬ ಮಾಡೆಲ್ಸಿಗೆ ಎಷ್ಟು ಪ್ರಚಾರ ಜಾಸ್ತಿ ಆಗುತ್ತೋ ಅಷ್ಟು ಅವ್ರ ಲೈಫ್ನಲ್ಲಿ ಅವಕಾಶಗಳು ಬರುತ್ತೆ. ಫಿಲ್ಮ್ ಪ್ರೊಡ್ಯೂಸರ್ ಅಥವಾ ಆ್ಯಡ್ ಏಜೆನ್ಸಿಗಳಿಗೆ ಈ ರೀತಿಯಲ್ಲಿ ಇವರು ಕಾಣಿಸ್ಕೊಳ್ಳೋದು. ಫಿಲ್ಮ್ ಪ್ರೊಡ್ಯೂಸರ್, ಆ್ಯಡ್ ಏಜೆನ್ಸಿಗಳು ಏನಾದರೂ ನೋಡಿದರೆ ಸಿಗುವಂಥ ಅವಕಾಶಗಳು ಜಾಸ್ತಿ. ಅದಕ್ಕೆ ಪ್ರಚಾರ ಸಿಗುವಂಥ ಯಾವುದೇ ಒಂದು ವೇದಿಕೆ ಇರಲಿ, ಸುಯಿ ಟವಕ್ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತಾರೆ.
ಸೋಯ್ ಟಪಾಕ್ ಕಾಲು ಬಿಟ್ಟು ಐತಲ ಕಡಿ ಡ್ಯಾನ್ಸ್ ಆಡ್ಬಿಟ್ಲು ಸೋಯ್ ಟಪಾಕ್.
ಅಲ್ಲಿ ಏನು ವಿಷಯ ಇದೆ, ನನಗೇನಾದರೂ ಅದರ ಬಗ್ಗೆ ಗೊತ್ತುಂಟಾ, ಅದು ಯಾವುದು ಮ್ಯಾಟ್ರ್ ಆಗಲ್ಲ. ಅದಕ್ಕೆ ಈ ಅಮ್ಮ ಬಿ ಟಿ ವಿಯ ಬೇರೆ ಬೇರೆ ಪ್ರೋಗ್ರಾಮ್ಗಳಿಗೆ ಹಾಜರಾಗ್ತಾ ಇರೋದು. ಒಂದು ವಿಷಯ, ಪ್ಯಾನಲಿಸ್ಟ್ಗಳಿಗೆ ಏನಾದ್ರು ಪಗಾರ್ ಗಿಗಾರ್ ಇರುತ್ತಾ? ಇದ್ರ ಬಗ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ಸ್ನಲ್ಲಿ ಹಾಕಿ ಬಾಸ್. ಕೊನೆಯಲ್ಲಿ ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ಬಿ ಟಿ ವಿ ಮಾಡಿರುವಂಥ ಬೆಂಕಿಯಲ್ಲಿ ಸುವಿನಾ ಗೌಡ ತಮ್ಮ ಬೇಳೆ ಕಾಳು ತಂದ್ಕೊಂಡು ಬೇಯಿಸ್ಕೊಳ್ತಾ ಇರೋದು. ನನಗೂ ಈ ಸುವಿನಾ ಗೌಡ ಯಾರು ಅಂತ ಹೇಳ್ಬಿಟ್ಟು ಗೊತ್ತಿರಲಿಲ್ಲ. ಯಾವಾಗ ಈ ಒಂದು ನ್ಯೂಸ್ ನೋಡಿದ್ನೋ ಆವಾಗ ಸುವಿನಾ ಗೌಡ ಯಾರಂತ ಗೊತ್ತಾಗಿದ್ದು, ಅವ್ರ ಬಗ್ಗೆ ಒಂದಿಷ್ಟು ಸರ್ಚ್ ಮಾಡಿದ್ದು. ಈ ವಿಡಿಯೋ ಯಾವಾಗ ಬೇಕಾದರೂ ಯೂಟ್ಯೂಬ್ನಿಂದ ಡಿಲೀಟ್ ಆಗಬಹುದು. ಅದಕ್ಕೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿಟ್ಟಿದ್ದೇನೆ. ಅದರ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇನೆ. ಈ ಲಿಂಕ್ಗಳನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಲಿಂಕ್ಗಳಲ್ಲಂತೂ ನಿಮಗೆ ಆ ವಿಡಿಯೋ ಸಿಕ್ಕೇ ಸಿಗುತ್ತೆ. ಇನ್ನು ಹರ್ಬಲೈಫ್ ಯೂಸ್ ಮಾಡ್ತಾ ಇದ್ದವ್ರು ಮಾಡಬೇಕಾಗಿರೋದೇನು? ಯಾರ್ಯಾರು ಎಷ್ಟೆಷ್ಟು ವರ್ಷದಿಂದ ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ, ಅವ್ರ ಮನೆಯಲ್ಲಿ ಎಷ್ಟೆಷ್ಟು ಜನರು ಫ್ಯಾಮಿಲಿ ಮೆಂಬರ್ಸ್ಗಳು ಈ ಒಂದು ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ, ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಉಳಿದವರಿಗೆ ಇದು ವಿಷಯ ಅಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗಲಿ. ಈ ಲಿಂಕನ್ನು btv news ನೋಡಿ ಒಂದಿಷ್ಟು ಜನರು ತಪ್ಪು ತಿಳ್ಕೊಂಡಿದ್ದಾರಲ್ವಾ, ಅವರಿಗೂ ಫಾರ್ವರ್ಡ್ ಮಾಡಿ. ಬುದ್ಧಿವಂತರಾದರೆ ತಿಳ್ಕೊಳ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಒಂದು ಮಾತು ಹೇಳಿದ್ನಲ್ವಾ, ಈ ನ್ಯೂಸ್ನಿಂದ ನಂಗೆ ಬಹಳಷ್ಟು ಪ್ರಯೋಜನ ಆಗಿದೆ ಅಂತ ಹೇಳ್ಬಿಟ್ಟು. ಅದೇನು, ಈ ವಿಡಿಯೋ ಮಾಡ್ಬೇಕಾದ್ರೆ ಬಹಳಷ್ಟು ಅಧ್ಯಯನಗಳನ್ನು ಮಾಡಬೇಕಾಯಿತು.
ಈ ಟೈಮ್ನಲ್ಲಿ ಬಹಳಷ್ಟು ವಿಷಯಗಳಿಗೆ ಉತ್ತರ ಕೂಡ ಸಿಗ್ತಾ ಹೋಯ್ತು. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತಿದ್ದೇನೆ. ಅದಕ್ಕೆ ಏನ್ ಮಾಡ್ಬೇಕು ನೀವು ಆ ವಿಡಿಯೋಗಳನ್ನ ನೋಡ್ಬೇಕಾದ್ರೆ ಇವ್ರು ಹೇಳ್ದಾಗೆ ಮಾಡಿ.
नहीं नहीं नहीं, सोचिए मत, सब्सक्राइब कीजिए।
ಎಲ್ಲರೂ ಚೆನ್ನಾಗಿರಪ್ಪ, ಹೆಲ್ದಿ ಆಗಿರಿ, ಫಿಟ್ ಆಗಿರಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೆ.
खत्म, bye bye, tata, good bye.